ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ManasaBabu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಇವತ್ತು ರೊಟ್ಟಿ ಮಾಡೋಣ ಅಂತ ಮಾಡ್ತಿದ್ದೀನಿ. ನಾನು ಯಾವಾಗ್ಲೂ ಸೌಟಿಂದ ಬಿಡ್ತೀನಿ. ನಮ್ಮಮ್ಮ ಈ ಥರ ಬಳಿಯೋ ರೊಟ್ಟಿ ಮಾಡ್ತಾರೆ, ಅದಕ್ಕೆ ಈ ಥರನೂ ಟ್ರೈ ಮಾಡಿ ನೋಡೋಣ ಅಂತ ಇವತ್ತೇ ಮೊದಲು ಟ್ರೈ ಮಾಡ್ತಿದ್ದೀನಿ. ಚೆನ್ನಾಗಿ ಬರ್ತಿದೆ. ಮೊದಲು ಯಾವತ್ತು ಕೈಯಿಂದ ಬಳಿಯೋ ರೊಟ್ಟಿ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಸೌಟಿಂದ ಬಿಡ್ತಿದ್ದೆ. ಇವತ್ತು ಮಾಡಿದ್ದೆ. ಮತ್ತು ಬಿಟ್ಟು ರೊಟ್ಟಿ ಎಲ್ಲ ತಿನ್ನಲ್ಲ ಜಾಸ್ತಿ, ಅದಕ್ಕೆ ಅಂತ ಅವನಿಗೆ ಕೆಲಾಕ್ಸ್ ಹಾಕ್ಕೊಡ್ತಿದ್ದೀನಿ ಹಾಲಲ್ಲಿ. ಅದನ್ನು ಇವನು ಇಷ್ಟಪಟ್ಟು ತಿಂತಾನೆ. ಒಂದು ಬಾಳೆಹಣ್ಣು ಮತ್ತು ಖರ್ಜೂರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಟ್ಟು ಅದಾದಮೇಲೆ ಅವನಿಗೆ ಕೆಲಾಕ್ಸ್ ಕೊಡ್ತೀನಿ. ಅವನಿಗೆ ಇಷ್ಟ ಆಗುತ್ತೆ, ಅದು ತಿಂತಾನೆ. ನಾವೇನಾದರೂ ರೊಟ್ಟಿ ಮತ್ತು ಬೇರೆ ರೊಟ್ಟಿ ಎಲ್ಲ ತಿಂತಾನೆ, ಸ್ವಲ್ಪ ಗಟ್ಟಿ ಗಟ್ಟಿ ಇರೋದೆಲ್ಲ ರೊಟ್ಟಿಗಳು ತಿನ್ನಲ್ಲ. ಆಗ ಕೆಲಾಕ್ಸು, ಓಟ್ಸು ಆ ಥರದ್ದೇನಾದರೂ ಅವನಿಗೆ ಇಷ್ಟ ಆಗಿರೋದು ಮಾಡಿಕೊಡ್ತೀನಿ. ನಾವು ಸ್ವಲ್ಪ ಖಾರ ಎಲ್ಲ ಇದ್ದರೆ ಈ ಥರದ್ದು ಮಾಡಿಕೊಟ್ರೆ ಅವನು ಆರಾಮಾಗಿ ತಿನ್ಕೋತಾನೆ. ಈಗ ನಮಗೆ ಹಾಕ್ಕೋತಿದ್ದೀನಿ ರೊಟ್ಟಿ. ನೀವೆಲ್ಲ ಯಾವ್ಯಾವ ಕಾಂಬಿನೇಷನಲ್ಲಿ ತಿಂತೀರಾ ಅಂತ ಕಮೆಂಟ್ ಮಾಡಿ. ನಾವು ಇದು ಉಪ್ಸಾರು ಖಾರ ಮತ್ತು ತುಪ್ಪ ರೊಟ್ಟಿ ಮೂರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಮತ್ತು ಬಾಳೆಹಣ್ಣು ತುಂಬ ಇತ್ತು ಮನೆಯಲ್ಲಿ, ಅದಕ್ಕೆ ಅಂತ ಇದು ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಇದು, ಇದರಲ್ಲಿ ಮೊಸರು, ಬಾಳೆಹಣ್ಣು, ಒಂದು ಸ್ವಲ್ಪ ಸಕ್ಕರೆ ಮತ್ತು ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ನಾನು ಬಿಟ್ಟು ಇಬ್ಬರು ತಿಂದ್ಕೊಂಡು ಸ್ವಲ್ಪ ತರಕಾರಿ ಮತ್ತು ಫ್ರೂಟ್ಸು ಎಲ್ಲ ತಗೊಂಡು ಬರಬೇಕಿತ್ತು. ಅದಕ್ಕೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಈಗ ಫ್ರೂಟ್ಸ್ ಎಲ್ಲ ತಂದಿದ್ದೀನಿ. ಆರೆಂಜು ಬಿಟ್ಟು ಆರೆಂಜು ತುಂಬ ಇಷ್ಟ, ಅದಕ್ಕೆ orange, pomegranate, kiwi fruit, apple, banana, grapes ಇಷ್ಟು ತಂದಿದ್ದೀನಿ. ಅವನಿಗೆ ಯಾವ್ದ್ಯಾವ್ದು ಫೇವ್ರೇಟು ಅವ್ನು ಅಲ್ಲೇ ತೋರಿಸ್ತಾನೆ, ಅಮ್ಮ ಇದು ಪಾಪ ಫೇವ್ರೇಟು ತಗೊಳ್ಳಿ ಅಂತ. ಅವ್ನು ಯಾವ್ದ್ಯಾವ್ದು ತೋರಿಸ್ತಾನೆ ಅದೆಲ್ಲ ತಗೊಂಡು ಬಂದ್ವಿ. ಹಾಗೆ ಮನೇಲಿ ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿತ್ತು, ವೆಜಿಟೇಬಲ್ಸು ಎಲ್ಲ ತಗೊಂಡು ಬಂದೆ. ನಮ್ಮ ಮನೇಲಿ ವೀಕ್ಲಿ ಮಂತ್ಲಿ ಅಂತ ತರಲ್ಲ ವೆಜಿಟೇಬಲ್ಸು, ಯಾವಾಗ ಯಾವಾಗ ಖಾಲಿ ಆಗುತ್ತೆ ಆಗ ನಾನು ಬಿಟ್ಟು ಇಲ್ಲ ಬಾಬು ಯಾರಾದ್ರೂ ಒಬ್ಬರು ಹೋಗಿ ವೆಜಿಟೇಬಲ್ಸ್ ಎಷ್ಟು ಬೇಕಾಗುತ್ತೆ ಅಷ್ಟು ತೊಗೊಂಡು ಬರ್ತೀವಿ. ಇಲ್ಲ ಅರ್ಜೆಂಟಿಗೆ ಬೇಕು ಅಂತ ಹೇಳಿದ್ರು ಅವಾಗವಾಗೂ ತಗೋತೀವಿ. ಜಾಸ್ತಿ ತಂದೇನು ಸ್ಟೋರ್ ಮಾಡ್ಕೊಳ್ಳಲ್ಲ, ಒಂದೆರಡು ದಿನಕ್ಕೆ ಆಗೋಷ್ಟು ಮಾತ್ರ ತರ್ತೀನಿ ಅಂತ ಅನಿಸುತ್ತೆ. ಬೆಳಿಗ್ಗೆನೇ ಎಲ್ಲೂ ಹೋಗೋಕ್ಕಾಗಲ್ಲ, ಅದಕ್ಕೆ ಬೆಳಗ್ಗೆ ಟಿಫನಿಗೆ ಏನೇನು ಬೇಕು ಅದೆಲ್ಲ ನೈಟೇ ತಂದು ರೆಡಿ ಮಾಡ್ಕೊಂಡಿರ್ತೀನಿ. ಈಗ ಕ್ಯಾಪ್ಸಿಕಮ್ಮು, ಗೋರಿಕಾಯಿ ಮತ್ತು ಲೆಮನ್ ಜ್ಯೂಸ್ ಮಾಡ್ತಾನೆ ಇರ್ತೀವಿ, ಅದಕ್ಕೆ ಲೆಮನ್ ಜಾಸ್ತಿ ಬೇಕಾಗಿರುತ್ತೆ ನಮಗೆ. ಬೀನ್ಸು ಮತ್ತು ಗೋರಿಕಾಯಿ ಎರಡು ಮಿಕ್ಸ್ ಆಗೋಗಿದ್ದೆ, ಅದಕ್ಕೆ ಸಪ್ರೇಟ್ ಮಾಡ್ತಾಯಿದ್ದೀನಿ ಅದನ್ನು. ಮತ್ತು ಇದೆಲ್ಲ ತೆಗ್ದು ಸಪ್ರೇಟ್ ಸಪ್ರೇಟ್ ಮಾಡಿ ಒಂದೊಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೋತೀನಿ.
ಈಗ ವೆಜಿಟೇಬಲ್ಸ್ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಾಯಿತು. ಅದಾದಮೇಲೆ ಈಗ ಮಧ್ಯಾಹ್ನ ಆಗಿದೆ. ಕಲ್ ಸಕ್ಕರೆ ಹಾಕಿ lemon juice ಮಾಡೋಣ ಅಂತ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕ್ಕೋತಿದ್ದೀನಿ. ಬಿಟ್ಟುಗೆ ಸಬ್ಜಾ ಸೀಡ್ಸ್ ಹಾಕಿದ್ರೆ ಜ್ಯೂಸ್ ಕುಡಿಯೋಕ್ಕೆ ಇಂಟ್ರೆಸ್ಟಾಗಿ ಕುಡಿತಾನೆ, ಅದಕ್ಕೆ ಅಂತ ಅದು ಹಾಕ್ಕೋತಿದ್ದೀನಿ. ಇದು ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ನಾನು ಬಿಟ್ಟು ಇಂಟ್ರೆಸ್ಟಾಗಿ ಕುಡೀಲಿ ಅಂತ ಹಾಕ್ತೀನಿ ಅಷ್ಟೇ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಪೌಡರ್ ಮಾಡಿರೋ ಕಲ್ಸಕ್ಕರೆನ ಸೇರಿಸ್ಕೊಳ್ಳಿ. ಕಲ್ಸಕ್ಕರೆ ಚೆನ್ನಾಗಿ ಕಲ್ಲಿಂದ ಪುಡಿ ಮಾಡ್ಕೊಂಡು ಇಟ್ಕೊಂಡಿರಿ, ಬೇಗ ಕರಗುತ್ತೆ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ ಕರಗೋದು. ಈಗ ಕಲ್ಸಕ್ಕರೆ ಎಷ್ಟು ನಿಮಗೆ ಸ್ವೀಟ್ ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಜಾಸ್ತಿ ಶುಗರ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಅಂತ ಕಲ್ಸಕ್ಕರೆ ತಂದಿಟ್ಕೊಂಡಿದ್ದೀನಿ. ಸ್ವಲ್ಪ ಕಲ್ಸಕ್ಕರೆನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಈಗ ಕಲ್ಸಕ್ಕರೆ ಹಾಕಿ ಮಿಕ್ಸ್ ಮಾಡಾದಮೇಲೆ ಲೆಮನ್ ಕಟ್ ಮಾಡಿ ಹಿಂಡ್ಕೊಳ್ಳಿ ಲೆಮೆನ್ನು. ನಿಮಗೆ ಬೇಕು ಅಂದರೆ ಏಲಕ್ಕಿ ಒಂದು ಜಜ್ಜಿಬಿಟ್ಟು ಏಲಕ್ಕಿ ಹಾಕ್ಕೊಳ್ಳಿ, ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈಗ ಕಲ್ಸಕ್ಕರೆ ಹಾಕಿ lemon juice ready ಆಯಿತು. ನೀವು ಒಂದ್ಸಲಿ ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈಚೆದೆಲ್ಲ ತಂದು ಕುಡಿಯೋ ಬದಲು ಮನೆಯಲ್ಲಿ ಹೆಲ್ತಿಯಾಗಿ ಈ ಥರನೇ ಜ್ಯೂಸು, ಫ್ರೂಟ್ ಜ್ಯೂಸು ಎಲ್ಲ ಮಾಡಿಕೊಂಡು ಕುಡ್ಕೊಂಡು ಆರೋಗ್ಯವಾಗಿರಿ ಎಲ್ಲರೂ. ನಾನು ಇದೇ ಥರ ನನ್ನ ಮಗನಿಗೆ ಪ್ರತಿದಿನ ಒಂದೊಂದು ಥರ ಜ್ಯೂಸ್ ಮಾಡಿ ಮಾಡಿ ಕೊಡ್ತಾ ಇರ್ತೀನಿ. ಅವನಿಗೆ ತುಂಬ ಇಷ್ಟ ಆಗುತ್ತೆ ನೋಡಿ, ಅವನಿಗೆ ಕೊಡ್ತೀನಿ, ಅವನು ಸೂಪರ್ ಯಮ್ಮಿ ಇದೆ ಅಂತ ಕುಡಿತಾನೆ. ನಿಮ್ಮ ಮಕ್ಕಳಿಗೂ ಇದೇ ಥರ ಜ್ಯೂಸ್ ಎಲ್ಲ ಮಾಡಿ ಮನೆಯಲ್ಲೇ ಕೊಡ್ತಾಯಿರಿ.
ಬಿಟ್ಟು ತಗೋ, ಹೇಗಿದೆ ಅಂತ ಹೇಳು ಕುಡ್ದು.
ಹೇಗಿದೆ?
ಅಮ್ಮಿ.
ಅಮ್ಮಿ ಆಗಿದೆಯಾ? ಸೂಪರ್. ಇಷ್ಟ ಆಯ್ತಾ ನಿಂಗೆ? ಕುಡಿ.